ಏನ್ ಮಾಡಿದ್ದೇವೆ? ರಾಮನಗರ ಯಾವ ರೀತಿ ಇತ್ತು, ಯಾವ ರೀತಿ ಇತ್ತು ರಾಮನಗರ ನಾವು ಬರೋದಕ್ಕಿಂತ ಮುಂಚೆ? ಒಳ ನಾರ್ತಾ ಇದ್ದಂತ ಏನು ನ್ಯಾಯ ಮಾಡಿದ್ರಿ ಇವರಿಗೆ? ಯಾವ ನ್ಯಾಯ ಮಾಡಿದ್ರಿ? ಇವತ್ತು ಯಾವ ಒಂದು ನಮ್ಮ ವಿಶ್ವ ಒಕ್ಕಲಿಗರ ಸಮಾಜದ, ನಮ್ಮ ವಿಶ್ವ ವಿಶ್ವ ಒಕ್ಕಲಿಗರ ಮಠದ ನಮ್ಮ ಸ್ವಾಮೀಜಿಗಳಿಗೆ ನೋಟಿಸ್ ಕೊಡ್ತಾರೆ, ನೋಟಿಸ್ ಕೊಡ್ತಾರೆ ಸರ್ಕಾರದಲ್ಲಿ. ನಾನು ಈ ಸರ್ಕಾರ ಕೇಳ್ತೇನೆ, ಯಾವ ಕುಮಾರಸ್ವಾಮಿಯ ಬಗ್ಗೆ ಒಂದು ಜನಾಂಗೀಯ ಭಾಷೆಯನ್ನು ಉಪಯೋಗ ಮಾಡಿದ್ದಾನೆ, ಇವತ್ತು ಅರೆಸ್ಟ್ ಮಾಡಿದ್ರ? ಇವತ್ತು ಒಕ್ಕಲಿಗ ಸಮಾಜದ ಸ್ವಾಮಿಗಳನ್ನ ಇವತ್ತು ಕೋರ್ಟ್ ಇದಕ್ಕೆ ಠಾಣೆ ತನ್ನಿ ಅಂತ ಕೇಳ್ತಾರೆ. ಇವತ್ತು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ರಾಜ್ಯನ? ನಾವೇನು ಸುಮ್ಮನೆ ಕೂಡ್ತಕ್ಕಂಥ ಜಾಗಮಟ್ಟದಲ್ಲಿ ಇಲ್ಲ. ನ್ಯಾಯಕ್ಕೋಸ್ಕರವಾಗಿ ಸಂವಿಧಾನವನ್ನು ರಚನೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮನ್ನ ಅಷ್ಟು ಸುಲಭವಾಗಿ ಧ್ವನಿಯನ್ನು ಮುಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕಾಯ್ತು ಸರ್ಕಾರ. ಮಾಡಿ ಐದನೇ ತಾರೀಕು ಅದೇನೋ ದೇವೇಗೌಡರು ಕೋಟೆಯಲ್ಲಿ ಬಂದು ಎಂತ ಪಾಪ ಈಗ ಸರ್ಕಾರ ಕೈಲಿಟ್ರೆ ನಿಮ್ಗೆ ಯೋಗ್ಯತೆಗೆ ಮೂರು ಕಾಸಿನ ಕೆಲಸ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಆ ಸಮಾಜಗಳಿಗೆ ಅಲ್ಲೆಲ್ಲ ಹೋಗಿ ಇಂಥ ಸಮಾವೇಶ ಸ್ವಾಭಿಮಾನ ಸ್ವಾಮಿ ಸ್ವಾಮಿ ಪತ್ರಿಕೆಯಲ್ಲಿ ನೋಡಿದ್ರೆ ಪಾಪ ಮಂತ್ರಿಗಳಿಗೆ ನಿನ್ನೆ ಅವಾಜ್ ಹಾಕಿದ್ದಾರೆ ಮುಖ್ಯಮಂತ್ರಿಗಳು. ಇವತ್ತೆಲ್ಲ ವಿರೋಧ ಪಕ್ಷಗಳು ನನ್ನ ಬಗ್ಗೆ ಟೀಕೆ ಮಾಡ್ತಾ ಇದ್ರೆ, ಒಬ್ಬ ಮಂತ್ರಿ ನನ್ನ ಪರ ಮಾತಾಡ್ತಾ ಇಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೆ ನಾನು ವಹಿಸ್ಕೊಳ್ಳಲ್ಲ, ಇದೆಲ್ಲ ಹೇಳ್ಕೊಂಡು ಕೂತವ್ರೆ ನಿನ್ನೆ ದಿನ ಮಂತ್ರಿಗಳು. ಇದೇ ಈ ಮುಖ್ಯಮಂತ್ರಿ. ಯಾವ ಸತ್ಯಮೇವ ಜಯತೆ, ಯಾವ ಸತ್ಯಮೇವ ಜಯತೆ ಸಿದ್ದರಾಮಯ್ಯನವರು? ಯಾರೋ ಪಾಪ ದಲಿತರ ಭೂಮಿ ದಲಿತರ ಭೂಮಿ ಹೊಡೆದು ಇವತ್ತು ಅಲ್ಲಿ ಹದಿನಾಲ್ಕು ಸೈಟ್ ತಗೊಂಡು ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಅಯ್ಯೋ ಪಾಪ ಒಂದು ಸೈಟೇ ಇರುವಂತ ಮನೆನೂ ಕಟ್ಕೊಂಡಿಲ್ಲ, ಎಲ್ಲ ಬಾಡಿಗೆ ಅಂತ ತುಮಕೂರಲ್ಲಿ ನೋಡಿದ್ರು. ನೆನ್ನೆ ನೋಡಿದೆ, ಹೇಳ್ತೇನೆ ಏನೇನಾಗಿದೆ ಕಲಂಕಾಣಗಳು, ದೊಡ್ಡ ಕಲಂಕಾಣಗಳಿದ್ದಾವೆ. ಇದೆಲ್ಲ ಆಮೇಲೆ ಮಾತಾಡೋಣ. ನನ್ನ channapattana ಕಾರ್ಯಕರ್ತ ಬಂಧುಗಳಿಗೆ, ಕುಮಾರಸ್ವಾಮಿ ಆಗಲಿ nikhilkumaraswamy ಆಗಲಿ ನಿಮ್ಮನ್ನ ನಡ್ನೀರಿನಲ್ಲಿ ಕೈಬಿಟ್ಟು ಹೋಗ್ತಕ್ಕಂಥ ಕುಟುಂಬ ಅಲ್ಲ ಇದು. ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರುತ್ತೋ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬರುತ್ತೋ, ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬರುತ್ತೋ, ಈ ಒಂದು ಚುನಾವಣೆಯಲ್ಲಿ ಯಾವ ನನ್ನ ಪಕ್ಷವನ್ನ ಮುಗಿಸಬೇಕು ಅಂತ ಹೊರಟ್ರಿ, ಯಾವ ಒಂದು ಜನತಾದಳವನ್ನು ಮುಗಿಸ್ಲಿಕ್ಕೆ ಹೊರಟಿದ್ದೀರಿ. ನಿಮ್ಮ ಅಂತಿಮ ದಿನಗಳು ಇವತ್ತು ಮಹಾರಾಷ್ಟ್ರದಲ್ಲಿ ನೋಡಿದ್ದೀರಿ. ಇನ್ನೂರ ಎಂಬತ್ತು ಸೀಟಿಗೆ ಮಹಾನ್ ನಾಯಕರು ಹದಿನೈದು ಸೀಟ್ ಗೆದ್ದು ಬಂದವರು. ಈಗ ಅದಂತದ್ದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ತೆಗಿಬೇಕಂತ. ಈಗ ಪಾಪ ಸಿದ್ದರಾಮಯ್ಯ ಹೇಳಿದ ಹಾಗೆ channapattanaದಲ್ಲಿ ಎಲೆಕ್ಟ್ರಾನಿಕ್ ವೋಟಿಂಗ್ ನ ಉಪಯೋಗ ಮಾಡ್ಕೊಂಡು ಚುನಾವಣೆ ಗೆದ್ದಿದ್ದೀರಾ? ಇಲ್ಲಿ channapattanaದಲ್ಲಿ ಹೆಂಗೆ ಗೆದ್ರಪ್ಪ ಆಗಿದ್ರೆ ಈಗ ಅದೆಂತದ್ದು ಪೇಪರ್ ಬೇಕಂತ, ಈಗ ಪೇಪರ್ ವೋಟಿಂಗ್ ಇವತ್ತು ಹಾಗಿದ್ರೆ ಮೂರು ಉಪಚುನಾವಣೆ ಎಲೆಕ್ಟ್ರಾನಿಕ್ ವೋಟಿಂಗ್ ದುರುಪಯೋಗ ಪಡಿಸಿ ಗೆದ್ದಿದ್ದೀರಪ್ಪ. ಈಗ ಅಲ್ಲೇ ನಿನ್ನೆ ಡೆಲ್ಲಿಯಲ್ಲಿ ಭಾಷಣ ಮಾಡಿದ್ರಲ್ಲ, ನಿಮಗೆ ಬೇಕಾದಾಗ ಒಂದು ಬೇಡ ಇದ್ದಾಗ ಮೂರು ಮೂವತ್ತಾರು ಸೀಟ್ ಗೆದ್ರಲ್ಲ, ನೂರ ಮೂವತ್ತಾರು ಸೀಟ್ ಗೆದ್ದಾಗಲೂ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಎಲ್ಲ ಹೆಚ್ಚು ಕಡಿಮೆ ಮಾಡ್ಕೊಂಡು ಗೆದ್ದಿದ್ರಾಗಿದ್ರೆ ಗೆದ್ದಾಗ ಒಂದು ಸೋತಾಗ ಒಂದು. ಅದರಿಂದ ಅಲ್ಲಿ ಹದಿನೈದು ಸೀಟ್ ಗೆದ್ದಿದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ಅಟ್ಲೀಸ್ಟ್ ಏಕಾಂಗಿಯಾಗಿ ಹತ್ತೊಂಬತ್ತು ಸೀಟ್ ಗೆದ್ದಿದ್ದೀವಿ ಕರ್ನಾಟಕದಲ್ಲಿ ಏಕಾಂಗಿಯಾಗಿ. ಅಲ್ಲಿ ಶರದ್ ಪವಾರ್ ಒಂದ್ ಕಡೆ, ಉದ್ಧವ್ ಠಾಕ್ರೆ ಒಂದ್ ಕಡೆ, ಎಲ್ಲಾರು ತಪ್ಕೊಂಡು ಗೆದ್ದಿದ್ದು ಹದಿನೈದು ಸೀಟು. ಇನ್ನು ಅಲ್ಲಿ ಜಾರ್ಖಂಡ್ ಹೋಗಿ ಅಲ್ಲಿ ಹದಿನೈದು ಸೀಟ್ ಗೆದ್ದವ್ರೆ, ಎಂಬತ್ತು ಸೀಟಿಗೆ. ಇವರು ರಾಷ್ಟ್ರೀಯ ಪಕ್ಷ, ಇವರು ಜನರ ಮುಗಿಸೋರು. ನೋಡೋಣ ಏನಾಗುತ್ತೆ. ಒಂದು ನನ್ನ ಕಾರ್ಯಕರ್ತರಿಗೆ ಮನವಿ ಮಾಡ್ತೇನೆ, nikhilkumaraswamy ಹೇಳಿದಂತ ರೀತಿಯಲ್ಲಿ ನಿಮ್ಮ ಕಣ್ಣಲ್ಲಿ ನೀರು ಬರೋದು ಬೇಡ. ಇವತ್ತು nikhilkumaraswamy ಅವರು channapattanaದಲ್ಲಿ ಸೋತಿರ್ಬೋದು, ಆದ್ರೆ ಕರ್ನಾಟಕ ರಾಜ್ಯದ ಮನೆ ಮನೆಯಲ್ಲಿ ಜನತೆಯ ಹೃದಯವನ್ನು ಉಕ್ಕಿದ್ದಾರೆ nikhilkumaraswamy, ಅದು ನನಗೆ ಗೊತ್ತಿದೆ. ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡೋದು, ಆದಷ್ಟು ಬರ್ತಾನೆ nikhilkumaraswamy, ನಾನು ಕೆಲವು ಬರ್ತೀನಿ, ನಾನೇನು ಬರದೇ ಏನೋ ಹೋಗಲ್ಲ. ಕೇಂದ್ರದ ಮಂತ್ರಿ ಇರ್ಬೋದು, ನನಗೆ ಕೆಲವು ಕೆಲವು ನನ್ನ ಒಂದು ತೀರ್ಮಾನಗಳನ್ನು ಮಾಡ್ತಾ ಇದ್ದೇನೆ, ಕಠಿಣವಾದ ನಿರ್ಧಾರಗಳನ್ನು. ಇವತ್ತು ಮಾತಾಡಲ್ಲ ನಾನು, ಕೆಲಸದಲ್ಲಿ ತೋರಿಸ್ತೀನಿ ಏನು ಅಂತ ಹೇಳಿ. ಒಂದು ನಾನು ನಿಮಗೆ ಹೇಳೋದು, nikhilkumaraswamy ಅವರನ್ನು ಸ್ವಲ್ಪ ಫ್ರೀಯಾಗಿ ನೀವು ಬಿಡಬೇಕಾಗತ್ತೆ. ಇವತ್ತು ನಾನು ಒಬ್ಬರಿಂದ ಇವತ್ತು ಜನತಾದಳ ಕಟ್ಟಲಿಕ್ಕೆ ಇಡೀ ರಾಜ್ಯದಲ್ಲಿ ಓಡಾಡ್ತಕ್ಕಂಥದ್ದಕ್ಕೆ ಮೂರು ಬಾರಿ ವಾಲ್ವ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಂಡು ಓಡಾಡ್ತಾ ಇದ್ದೇನೆ. ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇನೆ ನಾನು? ಐದು ವರ್ಷದ ಸರ್ಕಾರವನ್ನು ಒಂದು ಬಾರಿ ತಂದರೆ ಜಾತಿ ಭೇದ ಮರೆತು ಈ ನಾಡಿನ ಜನತೆಯನ್ನ ಸ್ವಾಭಿಮಾನದಿಂದ ಬದುಕನ್ನು ಯಾವ ರೀತಿ ಕೊಡಬೇಕು ಅನ್ನೋದು ನನ್ನದೇ ಆದಂತ ಚಿಂತನೆ ಇಟ್ಕೊಂಡಿದ್ದೇನೆ. ಆ ಇಪ್ಪತ್ತು ತಿಂಗಳ ಆಡಳಿತದಲ್ಲಿ ಯಾವ ರೀತಿ ಆಡಳಿತ ಕೊಟ್ಟೆ ಕಣ್ಣಾರೆ ನೋಡಿದ್ದೀರಿ. ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಯಾವ ರೀತಿ ಕೆಲಸ ಮಾಡಿದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಜನತೆಯ ಒಂದು ಸ್ವಾಭಿಮಾನದ ಬದುಕನ್ನು ತರಬೇಕು ಅಂತ ನಾನು ಹೋರಾಟ ಇದೆ. nikhilkumaraswamy ಅವರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಬರಬೇಕು ಪಕ್ಷದ ಸಂಘಟನೆಗೆ ಅಂತಕ್ಕಂಥದ್ದು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳ ಒಂದು ಒತ್ತಾಯ ಏನಿದೆ.
ನಿನ್ನೆ ನಾವು ಅರಕಲಗೂಡು ಹೋಗಿ ಬಂದ್ರು, ಬರಲೇಬೇಕು ಅಂತ ಹೇಳಿದ್ರು. ಚುನಾವಣೆ ಸೋತು ಮನೇಲಿ ಕೂತಿಲ್ಲ. ಇವತ್ತು ಇನ್ನೂ ಡಬಲ್ ಇಂಜಿನ್ ಅಂತಾರಲ್ಲ ನಮ್ಮ ನರೇಂದ್ರ ಮೋದಿ ಅವರು, ಡಬಲ್ ಇಂಜಿನ್ ಕೆಲಸ ನಿಖಿಲ್ ಕುಮಾರಸ್ವಾಮಿಯಿಂದ ಪ್ರಾರಂಭ ಆಗಿದೆ. ಆದ್ರೆ ನೀವು ಪ್ರತಿನಿತ್ಯ ಇಲ್ಲಿ channapattana ಕಚೇರಿಯನ್ನು ಮುಂದುವರಿಸ್ತಾರೆ, ತೀರ್ಮಾನ ಮಾಡಿದ್ದಾರೆ. channapattanaದಲ್ಲಿ ಶಾಶ್ವತವಾದ ಕಚೇರಿ ಇರ್ತದೆ. ಅವರು ವಾರದಲ್ಲಿ ಒಂದು ದಿವಸದಾದ್ರೂ ಬಂದು ನಿಮ್ಮನ್ನ ಕಷ್ಟ ಸುಖ ನೋಡ್ತಾರೆ. ಆದ್ರೆ ನೀವು ಮದುವೆ ಬನ್ನಿ ಅಲ್ಲಿ ಬನ್ನಿ ಅಂತ ಶುರು ಮಾಡಿದ್ರೆ ಅವರೊಬ್ಬರೇ ಇವತ್ತು ಈ ಪಕ್ಷದ ಜೀವಾಳ, ನನಗೆ ಈ ಪಕ್ಷದ ಜೀವಾಳ ಇಡೀ ರಾಜ್ಯ ಸುತ್ತಬೇಕು, ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕು. ನನ್ನನ್ನ ಯಾವ ರೀತಿ ನೀವು ಬಿಟ್ಟಿದ್ರಿ ಪಕ್ಷ ಕಟ್ಟಲಿಕ್ಕೆ, ಅದೇ ರೀತಿ ಅವರಿಗೂ ಸಹ ತಾವು ಅವಕಾಶ ಕೊಡಬೇಕು. ಅದರಿಂದ ನಮ್ದೇನು ಐವತ್ತೆಂಟು ಸೀಟ್ ಏನು ಹೇಳ್ತಾ ಇದ್ದಾರೆ nikhilkumaraswamy, ಬಿಜೆಪಿ ಜೆಡಿಎಸ್ ನ ಹೊಂದಾಣಿಕೆ ಏನಿದೆ ಮೈತ್ರಿ ಸರ್ಕಾರ. ನಾನು ಒಂದು ಮಾತು ಹೇಳ್ತೇನೆ, ಕರ್ನಾಟಕದಲ್ಲಿ ಮುಂದಿನ ಚುನಾವಣೆ ಯಾವಾಗಲೇ ಆಗಲಿ ನೂರ ಎಪ್ಪತ್ತು ನೂರ ಎಂಬತ್ತು ಸ್ಥಾನವನ್ನ ಈ ರಾಜ್ಯದಲ್ಲಿ ತರಬೇಕು. ಎರಡು ಪಕ್ಷಗಳು ಸೇರಿ ಅಲ್ಲಿಯವರೆಗೆ ನಾವು ವಿರೋಧಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಏನು ಆಯ್ತು, ಇಲ್ಲೇ ನಿಲ್ಸೋಣ ಅಂತ ಇನ್ನೂ ಟೈಮ್ ಇದೆ. ಆಯ್ತು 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 ಆಯ್ತು. ಈಗ ಒಂದು ನಿಮಿಷ, ಒಂದು ನಿಮಿಷ ಕೇಳೋಣ ಇಲ್ಲಿ. ನಾನು ಒಂದು ಮಾತು ಹೇಳಿದ್ದೇನೆ, ಯಾವ ರಾಮನಗರದಿಂದ ಕೇಳ ಇಲ್ಲಿ ನನ್ನ ಕಾರ್ಯಕರ್ತರ ಮುಂದೆ ಇವತ್ತೊಂದು ಶಪಥ ಪಡ್ತಾ ಇದ್ದೇನೆ, ಶಪಥ ಹೇಳ್ತಾ ಇದ್ದೇನೆ. ಯಾವ ರಾಮನಗರ ಜಿಲ್ಲೆಯಿಂದ ಜನತಾದಳವನ್ನ ಖಾಲಿ ಮಾಡಿದ್ದೇವೆ, ಮಾಡಿಸ್ತೇವೆ, ಮಾಡಿಸಿದ್ದೇವೆ ಅಂತ ಹೇಳ್ತಾರೆ. ಅದೇ ನಾಯಕರುಗಳಿಗೆ ಕಾಂಗ್ರೆಸ್ ಉತ್ತರ ನನ್ನ ಕಾರ್ಯಕರ್ತರಿಂದ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರ ಜಿಲ್ಲೆಯ ನಾಲ್ಕಕ್ಕೂ ನಾಲ್ಕು ಸ್ಥಾನಗಳು ಕನಕಪುರವನ್ನು ಒಳಗೊಂಡಂತೆ ಕನಕಪುರವನ್ನು ಒಳಗೊಂಡಂತೆ ಮುಂದಿನ ಚುನಾವಣೆಯಲ್ಲಿ ಗೆಲ್ತಕ್ಕಂತ ಶ್ರಮ ಏನಾಗಬೇಕು ಆಗ್ಲಿಕ್ಕೆ ತಯಾರಾಗಿದ್ದೇನೆ. ಅಷ್ಟು ಸುಲಭವಾಗಿ ನನ್ನನ್ನ ರಾಮನಗರ ಜಿಲ್ಲೆಯಿಂದ ಇವರು ಯಾರು ಖಾಲಿ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನಾಗಲಿ nikhilkumaraswamy ಇಬ್ಬರು ರಾಜಕಾರಣ ರಾಮನಗರ ಜಿಲ್ಲೆಯಲ್ಲೇ ಪ್ರಾರಂಭ, ರಾಮನಗರ ಜಿಲ್ಲೆಯಲ್ಲೇ ಅಂತಿಮ. ಯಾವುದೇ ಕಾರಣಕ್ಕೂ ಯಾವ ಅನುಮಾನವನ್ನ ಇಟ್ಕೋಬೇಡಿ. ಇವತ್ತು ನಾನು ನಿಮ್ಮ ಮಾತು ಕೊಡ್ತಾ ಇದ್ದೇನೆ, channapattanaವನ್ನ ಮುಂದಿನ ಚುನಾವಣೆ ಇದೇ ನನ್ನ ಕಾರ್ಯಕರ್ತರು ಮತದಾರರ ಒಂದು ಆಶೀರ್ವಾದದಲ್ಲಿ ಇದೇ ಇಪ್ಪತ್ತೈದು ಸಾವಿರ ಲೀಡ್ನಲ್ಲಿ ಗೆಲ್ತಕ್ಕಂತ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮಿಂದ ತಪ್ಪಾಗಿಲ್ಲ.
ನಿಮ್ಮಿಂದ ತಪ್ಪಾಗಿಲ್ಲ, ತಪ್ಪೆಲ್ಲಿದೆ ಅನ್ನೋದು ನನಗೆ ಗೊತ್ತಿದೆ. ಆ ತಪ್ಪನ್ನ ಸರಿಪಡಿಸ್ತೀನಿ. ನಿಮ್ಮಲ್ಲಿ ಯಾರಲ್ಲೂ ಯಾರಲ್ಲೂ ನಮ್ಮಿಂದ ಏನೋ ಅನ್ಯಾಯ ಮಾಡ್ಬಿಟ್ಟು nikhilkumaraswamy ಅನ್ನೋದು ನಿಮ್ಮ ಹೃದಯದಲ್ಲಿ ಇರಬಾರದು. ಇವತ್ತು ಅದನ್ನ ತೆಗೆದಾಕಿ, ನೀವು ಅದನ್ನ ನಿಮ್ಮ ಹೃದಯದಿಂದ ಕಿತ್ತಾಕಿ nikhilkumaraswamy ಅವರ ನೇತೃತ್ವದಲ್ಲೇ channapattanaದಿಂದಲೇ ನಮ್ಮ ಹೋರಾಟದ ಕಾಳೆಯನ್ನ ಇವತ್ತು ನಾವು ಊದ್ತೀವಿ ಅಂತಕ್ಕಂಥದ್ದು, ಹೋರಾಟಕ್ಕೆ ಚಾಲನೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಇವತ್ತು ನೀವು ಶಪಥ ಮಾಡಿ. ಕರ್ನಾಟಕದಲ್ಲಿ ಜನಪರವಾದಂತ, ರೈತ ಪರವಾದ, ಯುವಕರ ಪರವಾದ ಸರ್ಕಾರ ಮುಂದಿನ ದಿನದಲ್ಲಿ ತರ್ತಕ್ಕಂಥದ್ದಕ್ಕೆ ನಿಮ್ ಜೊತೆಯಲ್ಲಿದ್ದೇನೆ. ನಿಮ್ಮೆಲ್ಲರಿಗೆ ನನ್ನ ಹೃದಯ ತುಂಬಿದ ಕೃತಜ್ಞತೆಗಳನ್ನ ಈ ಚುನಾವಣೆಯಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟಿದ್ದೀರಿ. ನನ್ನ ಕಾರ್ಯಕರ್ತರು ಅಂತ ಹತ್ತೇ ದಿನದ ಚುನಾವಣೆ ನೀವು ನಡೆಸಿರೋರು, ನೀವೇ ನಾಲ್ಕು ತಿಂಗಳು ಚುನಾವಣೆ ನಡೆಸಲಿಲ್ಲ. ನನ್ನ ಕಾರ್ಯಕರ್ತರು ಕೇವಲ ಹತ್ತು ದಿನದ ಚುನಾವಣೆ ನೀವು ನಡೆಸಿರ್ತಕ್ಕಂಥದ್ದು. ಹತ್ತು ದಿನದ ಚುನಾವಣೆಯಲ್ಲಿ ಎಂಬತ್ತೇಳು ಸಾವಿರ ಮತವನ್ನು ನೀವೇನ್ ತಂದಿದ್ದೀರಿ, ಅದೇನು ಕಡಿಮೆ ಮತ ಅಲ್ಲ. ನಿಮ್ಮ ಹೃದಯದಲ್ಲಿ ಯಾವುದೇ ಕಾರಣಕ್ಕೂ.